ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇವತ್ತು ಲೈವ್ ನಲ್ಲಿ Dharmasthala ಪ್ರಕರಣ ಸಂಬಂಧಪಟ್ಟಂತೆ ರೋಚಕ ತಿರುವನ್ನು ತೆಗೆದುಕೊಂಡಿರುವಂತದ್ದು, ಮಹತ್ವದ ಬೆಳವಣಿಗೆ ಆಗಿರುವಂತದ್ದು. ವೀಕ್ಷಕರೇ, Dharmasthala ಪ್ರಕರಣ ಸಂಬಂಧಪಟ್ಟಂತೆ SIT ಅವರು ತಲೆ ಬುರುಡೆ ಸಂಬಂಧಪಟ್ಟಂತೆ ರಹಸ್ಯ ಏನಿದೆ, ಎಲ್ಲಿಂದ ತಲೆ ಬುರುಡೆ ತರಲಾಯಿತು ಅದನ್ನ ಭೇದಿಸಿರುವಂತದ್ದು, ತಲೆ ಬುರುಡೆಯ ರಹಸ್ಯ ಸಂಪೂರ್ಣವಾಗಿ SIT ಅವರಿಗೆ ಪತ್ತೆ ಆಗಿರುವಂತದ್ದು, ಅದರ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಿರುವಂತದ್ದು. ವೀಕ್ಷಕರೇ, ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಆಗಿರುವಂತದ್ದು. ಭಾನುವಾರ, ಇವತ್ತು ಭಾನುವಾರ, ಇವತ್ತು ಕೂಡ SIT ವಿಚಾರಣೆ ಮುಂದುವರೆದಿರುವಂತದ್ದು. ವೀಕ್ಷಕರೇ, ನಿನ್ನೆ ಚೆನ್ನಯ್ಯ ಅಂದ್ರೆ ಮುಸುಕುದಾರಿ ಚಿನ್ನಯ್ಯ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಅದಕ್ಕೂ ಮುಂಚೆ ನಿರಂತರ 15 ದಿನಗಳ ಕಾಲ ವಿಚಾರಣೆ ನಡೆಸಲಾಯಿತು. ಅದು ನಿನ್ನೆಯ ಅಪ್ಡೇಟ್. ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಅಂತಂದ್ರೆ ವೀಕ್ಷಕರೇ, ಚಿನ್ನಯ್ಯ ಕೊಟ್ಟ ಮಾಹಿತಿ ಜೊತೆಗೆ ಏನು ಗಿರೀಶ್ ಮಟ್ಟಣ್ಣನವರ್ ಮತ್ತು ಏನು ಜಯಂತ್ ಅವರನ್ನು ಕೂಡ ವಿಚಾರಣೆ ಮಾಡಲಾಗಿತ್ತು. ಅವರ ಕೊಟ್ಟಂತಹ ಮಾಹಿತಿಯ ಆಧಾರದ ಮೇಲೆ ವೀಕ್ಷಕರೇ, ಎಲ್ಲಿ ತಲೆಬುರುಡೆ, ಯಾರು ಮುಸುಕುದಾರಿ ಚಿನ್ನಯ್ಯ ತಂದಿದ್ನಲ್ಲ ಮೊದಲ ಬಾರಿಗೆ ತಲೆಬುರುಡೆ, ಆ ತಲೆಬುರುಡೆ ಎಲ್ಲಿ, ಅದು ಒಂದ್ ರೀತಿಯಲ್ಲಿ ದೊಡ್ಡ ರಹಸ್ಯ ಆಗಿತ್ತು, ಯಕ್ಷ ಪ್ರಶ್ನೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷಗಳಿಂದ ಹಿಡಿದು ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ರು, ಎಲ್ಲಿಂದ ತಲೆಬುರುಡೆ ಬಂತದು, ಇದನ್ನು ಮೊದಲು ಪತ್ತೆ ಹಚ್ಚಬೇಕಾಯ್ತು ಅಂತ. ಆ ತಲೆಬುರುಡೆ ರಹಸ್ಯವನ್ನ ಈಗ SIT ಪೊಲೀಸರು ಪತ್ತೆ ಹಚ್ಚಿರುವಂತದ್ದು ವೀಕ್ಷಕರೇ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮೂಲಗಳ ಮಾಹಿತಿ ಮತ್ತು ಅಲ್ಲಿ SIT ತನಿಖೆ ನಡೆಸುತ್ತಿರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಮೂಲಗಳ ಮಾಹಿತಿ ಪ್ರಕಾರ ಸೌಜನ್ಯ ಮಾವ ಇದಾರಲ್ಲ, ಯಾರು ಕೊಲೆಯಾಗಿದ್ರು ಸೌಜನ್ಯ ಇದಾರಲ್ಲ, ಅವರ ಮಾವ ವಿಠಲ್ ಗೌಡ ಅವರತ್ತ ಈಗ ತಲೆಬುರುಡೆಯ ಸುಳಿವು, ತಲೆಬುರುಡೆಯ ಲಿಂಕು ಈಗ ವಿಠಲ್ ಗೌಡತ್ತ ಹೋಗ್ತಾ ಇರುವಂತದ್ದು. ಸೌಜನ್ಯ ಅವರ ಮಾವನ ಹೆಸರು ಈಗ ಈ ತಲೆಬುರುಡೆಯಲ್ಲಿ ಪತ್ತೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಅವರ ಹೆಸರು ಈಗ ತಳಕಾಗ್ತಾ ಇರುವಂತದ್ದು ವೀಕ್ಷಕರೇ. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ವೀಕ್ಷಕರೇ, SITಯ ತನಿಖೆಯ ಸಂದರ್ಭದಲ್ಲಿ ವೀಕ್ಷಕರೇ, ತಲೆಬುರುಡೆ ಎಲ್ಲಿಂದ ಬಂತು ಅನ್ನೋ ಸಂಬಂಧಪಟ್ಟಂತೆ ಮೊದಲು ಚಿನ್ನಯ್ಯ ಅವರನ್ನ ವಿಚಾರಣೆಗೊಳಪಡಿಸಲಾಯಿತು ನಿರಂತರ ಕಂಟಿನ್ಯೂಸ್ 15 ದಿವಸಗಳ ಕಾಲ. ಅದಾದ ನಂತರ ಹೋರಾಟಗಾರರು ಯಾರಿದ್ರು ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು ಪ್ರಶ್ನೆ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣನವರನ್ನು ಕೂಡ ವಿಚಾರಣೆ ಮಾಡಲಾಯಿತು. ಅಫ್ಕೋರ್ಸ್ ಈಗಲೂ ಕೂಡ ಇವತ್ತು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು ಗಿರೀಶ್ ಮಟ್ಟಣ್ಣವರನ್ನ, ಅದನ್ನ ನಂತರ ತಿಳಿಸ್ತೀನಿ. ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆ ಮಾಡಲಾಯಿತು. ಅದಾದ ನಂತರ ಜಯಂತ್ ಅವರನ್ನು ವಿಚಾರಣೆ ಮಾಡಲಾಯಿತು ಮತ್ತು ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಕೂಡ ವಿಚಾರಣೆ ಮಾಡಲಾಯಿತು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಬಂದ ಮಾಹಿತಿ ಪ್ರಕಾರ, ಇನ್ನೂ ಕೂಡ ಇದು ಖಚಿತ ಆಗಿಲ್ಲ, ಅಧಿಕೃತವಾಗಿ ದೃಢವಾಗಿಲ್ಲ. ಬಂದ ಮಾಹಿತಿ ಪ್ರಕಾರ ವೀಕ್ಷಕರೇ, ತಲೆಬುರುಡೆ ಸಂಬಂಧಪಟ್ಟಂತೆ ಏನ್ ತಂದ್ಕೊಡ್ಲಾಯ್ತು, ಅದರ ಸೂತ್ರಧಾರ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ವೀಕ್ಷಕರೇ, SIT ಪೊಲೀಸರು, SIT ಅಧಿಕಾರಿಗಳು ಸೌಜನ್ಯ ಮಾವ ವಿಠಲ್ ಗೌಡ ಮತ್ತು ಮತ್ತೊಬ್ಬರನ್ನ ಇಬ್ಬರನ್ನು ಕೂಡ ಕರೆದುಕೊಂಡು ಹೋಗಿ ಎಲ್ಲಿ ತಲೆಬುರುಡೆ ತರಲಾಯ್ತು ಅಲ್ಲಿ ಸ್ಥಳ ಮಹಜರು ಮಾಡಿರುವಂತದ್ದು ವೀಕ್ಷಕರೇ. ಬಂಗ್ಲಾ ಗುಡ್ಡದಲ್ಲಿ ಅಲ್ಲಿ ತಲೆಬುರುಡೆ ತರಲಾಯ್ತು ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಸ್ಥಳ ಮಹಜರು ಮಾಡಿ ಎಲ್ಲಿ ತಲೆಬುರುಡೆ ತರಲಾಯ್ತು ಅದರ ಮಣ್ಣನ್ನ, ಆ ಜಾಗದ ಮಣ್ಣನ್ನ ತೆಗೆದುಕೊಂಡು ಸ್ಯಾಂಪಲ್ ಅನ್ನು ತೆಗೆದುಕೊಂಡು FSL ಗೆ ಕಳಿಸಿರುವಂತದ್ದು ವೀಕ್ಷಕರೇ. ಇದು ಲೇಟೆಸ್ಟ್ ಡೆವಲಪ್ಮೆಂಟ್ ಆಗಿರುವಂತದ್ದು. ಈಗ ತಲೆಬುರುಡೆ ರಹಸ್ಯವನ್ನ ಬಹುತೇಕವಾಗಿ ಅಂತಿಮವಾಗಿ ಈಗ ಪತ್ತೆ ಹಚ್ಚಿರುವಂತದ್ದು ವೀಕ್ಷಕರೇ. ಮತ್ತೊಂದು ಬೆಳವಣಿಗೆಯಲ್ಲಿ ಈಗ ಗಿರೀಶ್ ಮಟ್ಟಣ್ಣನವರನ್ನ ಮೂರನೇ ದಿನವಾದ ಇಂದು ಕೂಡ, ಭಾನುವಾರ ಇಂದು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿರುವಂತದ್ದು, ವಿಚಾರಣೆ ನಡೆಸ್ತಾ ಇರುವಂತದ್ದು ವೀಕ್ಷಕರೇ. ಈಗಾಗಲೇ ಕೂಡ ಈ ಪ್ರಕರಣ ಸಂಬಂಧಪಟ್ಟಂತೆ ಜಯಂತ್ ಟಿ ಮತ್ತೊಂದ್ ಕಡೆ ಏನು ಗಿರೀಶ್ ಮಟ್ಟಣ್ಣನವರು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು, ನಿರಂತರವಾಗಿ ಇಬ್ಬರನ್ನು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು. ಇಂದು ಕೂಡ ಗಿರೀಶ್ ಮಟ್ಟಣ್ಣವರು ನಿನ್ನೆ ವಿಚಾರಣೆ ನಡೆಸಿ ಮನೆಗೆ ಕಳಿಸಲಾಗಿತ್ತು, ಇಂದು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು ಗಿರೀಶ್ ಮಟ್ಟಣ್ಣನವರನ್ನ. ಯಾಕೆ ಅಂತಂದ್ರೆ ತಲೆಬುರುಡೆ ವಿಚಾರ ಸಂಬಂಧಪಟ್ಟಂತೆ ಮತ್ತೊಂದ್ ಕಡೆ ಷಡ್ಯಂತ್ರದ ಭಾಗವಾಗಿ ವಿಚಾರಣೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಇವರ ಲಿಂಕ್ ಏನಿದೆ ಅನ್ನೋ ಸಂಬಂಧಪಟ್ಟಂತೆ ವಿಚಾರಣೆ ಮಾಡ್ತಾ ಇರುವಂತದ್ದು. ಆದ್ರೆ ತಲೆಬುರುಡೆ ಎಲ್ಲಿಂದ ತರಲಾಯ್ತು ಅನ್ನೋ ಸಂಬಂಧಪಟ್ಟಂತೆ ವಿಠಲ್ ಗೌಡ ಅವರ ಹೆಸರನ್ನ ಒಂದ್ ಕಡೆ ಏನು ಚಿನ್ನಯ್ಯ ಮತ್ತೊಂದ್ ಕಡೆ ಏನು ಗಿರೀಶ್ ಮಟ್ಟಣ್ಣನವರು ಮತ್ತೊಂದ್ ಕಡೆ ಜಯಂತಿ ವಿಚಾರಣೆಯ ಸಂದರ್ಭದಲ್ಲಿ ಚಿನ್ನಯ್ಯ ಗೌಡ ಹೆಸರು ಹೊರಗಡೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತ್ತು ಇದು ಎಷ್ಟು ಗಂಭೀರವಾದಂತ ಮತ್ತು ಎಷ್ಟು ಸೀರಿಯಸ್ ಆಗಿ ವಿಚಾರಣೆ ಆಗ್ತಾ ಇದೆ ಅಂತಂದ್ರೆ ವೀಕ್ಷಕರೇ, ಖುದ್ದು SIT ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರೇ ಮೊಕ್ಕ ಮೂಡಿ ಅವರೇ ಕೂಡ ವಿಚಾರಣೆ ನಡೆಸ್ತಾ ಇರುವಂತದ್ದು ವೀಕ್ಷಕರೇ. ಭಾನುವಾರ ಇಂದು ಕೂಡ ಏನು ಪ್ರಣವ್ ಮೊಹಂತಿ ಅವರೇ ಕೂಡ ವಿಚಾರಣೆ ನಡೆಸ್ತಾ ಇರುವಂತದ್ದು. ಕಳೆದ 3 ದಿನಗಳಿಂದ ಈ ಪ್ರಕರಣ ಸಂಬಂಧಪಟ್ಟಂತೆ ಒಂದು ತಾರ್ಕಿಕ ಅಂತ್ಯ ಅಥವಾ ಒಂದು ಅಂತಿಮ ಘಟ್ಟಕ್ಕೆ ಬಂದಿರುವಂತ ಹಿನ್ನೆಲೆಯಲ್ಲಿ ಖುದ್ದು ಪ್ರಣವ್ ಮೊಹಂತಿ ಅವರೇ ಇದರ ಸಂಪೂರ್ಣ ವಿಚಾರಣೆಯನ್ನ ಮೇಲುಸ್ತುವಾರಿಯನ್ನ ತೆಗೆದುಕೊಂಡಿರುವಂತದ್ದು. ಅಫ್ಕೋರ್ಸ್ ಈಗ SIT ಮುಖ್ಯಸ್ಥರಾಗಿ ಪ್ರಣವ್ ಮೊಹಂತಿ ಅವರು ಕೂಡ ಇರುವಂತದ್ದು, ಅವರ ಸಿಬ್ಬಂದಿ ಅವರ ತಂಡ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆ ನಡೆಸಿತ್ತು. ಆದ್ರೆ ಈಗ ಅಂತಿಮ ಘಟ್ಟಕ್ಕೆ ಬಂದ ಹಿನ್ನೆಲೆಯಲ್ಲಿ ಖುದ್ದು ಪ್ರಣವ್ ಮೊಹಂತಿ ಅವರು ಕೂಡ ಎಂಟ್ರಿ ಆಗಿ ಅವರೇ ವಿಚಾರಣೆ ನಡೆಸ್ತಾ ಇರುವಂತದ್ದು. ಯಾಕಂದ್ರೆ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಕಳೆದ 15 ದಿವಸಗಳಿಂದ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಹೊರ ಬಂದಿತ್ತು. ಅದಕ್ಕೆ ಪೂರಕವಾಗಿ ಅದರ ಭಾಗವಾಗಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಒಂದು ವಾರದ ಒಳಗೆ, ಅಂದ್ರೆ ಒಂದು ವಾರದಲ್ಲಿ 2 ಬಾರಿ ಭೇಟಿಯಾಗಿ ಆ ತನಿಖೆಯ ಪ್ರಗತಿಯನ್ನ ಕೊಟ್ಟಿದ್ರು. ಒಂದಷ್ಟು ಸ್ಫೋಟಕ ಅಂಶಗಳು, ಸ್ಫೋಟಕ ಮಾಹಿತಿಗಳು ವಿಚಾರಣೆಯಲ್ಲಿ ಗೊತ್ತಾಗಿರುವ ಹಿನ್ನೆಲೆಯಲ್ಲಿ ಕೂಡ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು ತನಿಖೆಯ ಪ್ರಗತಿ ಬಗ್ಗೆ. ಅದಾದ ಬಳಿಕ ಈಗ ಬೆಳ್ತಂಗಡಿಯಲ್ಲಿ ನಿರಂತರವಾಗಿ ವಿಚಾರಣೆ ನಡೀತಾ ಇರುವಂತದ್ದು, ಯಾವುದು ಕೂಡ ಬ್ರೇಕ್ ಇಲ್ಲ, ಯಾವುದು ಕೂಡ ಗ್ಯಾಪ್ ಇಲ್ಲ ವೀಕ್ಷಕರೇ. ನಿರಂತರವಾಗಿ ವಿಚಾರಣೆ ನಡೆಸ್ತಾ ಇರುವಂತದ್ದು ಪ್ರಣವ್ ಮೊಹಂತಿ ಅವರು. ಈಗ ವಿಠಲ್ ಗೌಡ ಅವರನ್ನ ಕೂಡ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇರುವಂತದ್ದು. ಬಹುತೇಕವಾಗಿ ಅವರ ಈ ತಲೆಬುರುಡೆ ಲಿಂಕ್ ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವರನ್ನ ಬಂಧಿಸುವಂತಹ ಸಾಧ್ಯತೆಯು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ವೀಕ್ಷಕರೇ, ತಲೆಬುರುಡೆ ಯಾರಂದ ಅವ್ರು ತರಕ್ ಆಗೋದಿಲ್ಲ, ಅದು ದೊಡ್ಡ ಅಫೆನ್ಸ್, ದೊಡ್ಡ ಅಪರಾಧ ಆಗಿರುವಂತದ್ದು, ಕ್ರಿಮಿನಲ್ ಅಪರಾಧ ಆಗಿರುವಂತದ್ದು. ತಲೆಬುರುಡೆ ನಿಮ್ಗೆ ಏನು ಬೀದಿಯಲ್ಲಿ ಸಿಕ್ಕಿದ್ರು ಕೂಡ ಅದನ್ನ ತೆಗೆದುಕೊಂಡು ಬರಂಗಿಲ್ಲ, ಅದನ್ನ ಸಂಬಂಧಪಟ್ಟಂತೆ ಪೊಲೀಸರಿಗೆ ಒಪ್ಪಿಸ್ಬೇಕಾಗುತ್ತೆ, ದಾರಿ ಆದಿ ಬೀದಿಯಲ್ಲಿ ಸಿಕ್ಕಿದ್ರು ಕೂಡ. ಅಂತದ್ರಲ್ಲಿ ಊತಿಟ್ಟಂತ ತಲೆಬುರುಡೆನ ತೆಗೆದುಕೊಂಡು ಬರುವಂತದ್ದು ಇದೆಯಲ್ಲ, ದೊಡ್ಡ ಅಪರಾಧ. ಆ ತಲೆಬುರುಡೆ ತೆಗಿಬೇಕಂದ್ರೆ ಅದಕ್ಕೆ ಆದ ಒಂದು ಪ್ರೊಸೀಜರ್ ಇದೆ, ಅನುಮತಿ ಬೇಕಾಗುತ್ತೆ, ನ್ಯಾಯಾಧೀಶರ ಅನುಮತಿ ಬೇಕಾಗುತ್ತೆ, ಆ AC ಅಥವಾ DC ಅವರ ಸಮ್ಮುಖದಲ್ಲಿ ಅದನ್ನ ತೆಗಿಬೇಕಾಗುತ್ತೆ, ಇಷ್ಟೆಲ್ಲ ಕೂಡ ಪ್ರೊಸೀಜರ್ ಇದೆ. ಈ ಹಿನ್ನೆಲೆಯಲ್ಲಿ ತಲೆಬುರುಡೆ ತೆಗೆದುಕೊಂಡು ಬಂದಿರುವಂತ ಹಿನ್ನೆಲೆಯಲ್ಲಿ ಕೂಡ ಅದರ ಅಪರಾಧ ಕೂಡ ಸಾಕಷ್ಟು ಬಹಳ ಗಂಭೀರವಾಗಿರುವಂತದ್ದು. ಮತ್ತು ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ವೀಕ್ಷಕರೇ, ಚಿನ್ನಯ್ಯ ಅವರ ವಿಚಾರಣೆ ಸಂಪೂರ್ಣವಾಗಿ ಮುಗಿದಿರುವಂತ ಹಿನ್ನೆಲೆಯಲ್ಲಿ ಅವ್ರನ್ನ ಈಗ ಏನು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು. ಅವರಿಂದ ಎಷ್ಟೆಲ್ಲ ಮಾಹಿತಿ, ಏನೆಲ್ಲ ಮಾಹಿತಿ ಕಲೆ ಹಾಕ್ಬೇಕಾಗಿತ್ತು ಅವೆಲ್ಲವೂ ಕೂಡ ವಿಚಾರಣೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕಲೆ ಹಾಕಿರುವಂತದ್ದು. ಚಿನ್ನಯ್ಯ ಯಾಕಂದ್ರೆ ಪ್ರಮುಖ ಕೇಂದ್ರ ಬಿಂದು ಇಡೀ Dharmasthala ಪ್ರಕರಣ ಸಂಬಂಧಪಟ್ಟಂತೆ ಇಷ್ಟು ದೊಡ್ಡ ಮಟ್ಟದ ಚರ್ಚೆ ಮತ್ತು ಗುಂಡಿ 15, 16ಕ್ಕೂ ಹೆಚ್ಚು ಗುಂಡಿಗಳು ಅಗೆಯುವುದಕ್ಕೆ ಕಾರಣ ಆಗಿರುವಂತದ್ದು ಎಲ್ಲವೂ ಕೂಡ ಸಂಪೂರ್ಣವಾಗಿ ಕೇಂದ್ರ ಬಿಂದು ಆಗಿರುವಂತದ್ದು ಚಿನ್ನಯ್ಯ. ಮುಸುಕುದಾರಿ ಚಿನ್ನಯ್ಯ ಅವರನ್ನ ಈಗ ಸಂಪೂರ್ಣವಾಗಿ ವಿಚಾರಣೆ ಮಾಡಿ ಎಲ್ಲಿ ಏನ್ ಎಷ್ಟೆಲ್ಲ ಮಾಹಿತಿ ಬೇಕು, ಏನೆಲ್ಲ ಮಾಹಿತಿ ಬೇಕು ಎಲ್ಲವನ್ನೂ ಕೂಡ ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು ವಿಚಾರಣೆಯಲ್ಲಿ ಸಂಪೂರ್ಣವಾಗಿ ಇಂಚಿಂಚಿಂಚು ಎಲ್ಲಿ ಸಭೆ ನಡೆಸಲಾಯಿತು, ಇದಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಹೆಣಗಳನ್ನ ಊತಿಡಲಾಗಿದ್ಯಾ, ಯಾಕೆ ನೀನು ಈ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟೆ, ಮತ್ತೆ ನಿನ್ ಹಿಂದೆ ಯಾರಿದ್ದಾರೆ, ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಚಿನ್ನಯ್ಯ ಅವರ ವಿಚಾರಣೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು ವೀಕ್ಷಕರೇ. ಅದಾದ ಬಳಿಕ ಈಗ ನಿಜವಾದ ತನಿಖೆ ಆರಂಭ ಆಗಿರುವಂತದ್ದು ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ. ಇವೆಲ್ಲವೂ ಕೂಡ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಚಿನ್ನಯ್ಯ, ಯಾಕಂದ್ರೆ ಚಿನ್ನಯ್ಯ ಒಬ್ಬರೇ ಇರಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರ ಹಿಂದೆ ಒಂದಷ್ಟು ತಂಡ ಇರುವಂತದ್ದು, ಏಕಾಏಕಿ ಚಿನ್ನಯ್ಯ ಒಬ್ಬರೇ ಬರಕ್ ಸಾಧ್ಯ ಇಲ್ಲ. ಮತ್ತೆ ನಿನ್ಗೆ ಯಾರು ಸಹಾಯ ಮಾಡಿದ್ರು, ಎಲ್ಲಿ ಉಳ್ಕೊಂಡಿದ್ದೆ, ಎಲ್ಲೆಲ್ಲಿ ಸಭೆ ನಡೆಸಿದೆ, ಅವೆಲ್ಲವೂ ಕೂಡ ಮಾಹಿತಿ ಕಲೆ ಆಗ್ತಾ ಇರುವಂತದ್ದು. ಇಲ್ಲಿ SIT ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇರುವಂತದ್ದು ವೀಕ್ಷಕರೇ ಎರಡು ಆಂಗಲ್ ನಲ್ಲಿ. ಒಂದು ಏನು ತಲೆಬುರುಡೆ ಅಥವಾ ಸ್ಕೆಲಿಟನ್ ಸಂಬಂಧಪಟ್ಟಂತೆ ಏನು ಅಗಿದಂತ ಸಂದರ್ಭದಲ್ಲಿ ಏನು ಒಂದು ಅಸ್ಥಿ ಪಂಜರ ಸ್ಕೆಲಿಟನ್ ಸಿಕ್ತು, ಮತ್ತೊಂದ್ ಕಡೆ ಮೂಳೆಗಳು ಸಿಕ್ಕಿದ್ವು, ಅದರ ತಾಂತ್ರಿಕ ತನಿಖೆ ಅದು ಒಂದ್ ಕಡೆ ನಡೀತಾ ಇರುವಂತದ್ದು ವೀಕ್ಷಕರೇ. ಅದನ್ನ FSL ಗೆ ಕಳಿಸಲಾಗಿದೆ, ಅದು ಒಂದ್ ಕಡೆ. ಈಗ ನಡೆಸ್ತಾ ಇರುವಂತದ್ದು ಷಡ್ಯಂತ್ರ ಭಾಗವಾಗಿ. ಯಾಕೆ ಅಂತಂದ್ರೆ ವೀಕ್ಷಕರೇ, ಸೌಜನ್ಯ ಅವರ ತಾಯಿ ಅಂದ್ರೆ ಸುಜಾತ ಭಟ್ ಅವರು ಸೌಜನ್ಯ ಪ್ರಕರಣ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟರು, ಸಂಚಲನ ಹೇಳಿಕೆ ಕೊಟ್ಟರು. ನಾನು ಸುಳ್ಳು ಹೇಳಿದ್ದೇನೆ, ಸೌಜನ್ಯ ನನ್ನ ಮಗಳೇ ಅಲ್ಲ ಅಂತ ಸುಜಾತ ಭಟ್ ಹೇಳಿಕೆ ಕೊಟ್ಟ ನಂತರ ಪ್ರಕರಣ ಬೇರೆ ತಿರುವಂತ ಇಟ್ಕೊಂಡಿರುವಂತದ್ದು. ಯಾಕಂದ್ರೆ ಒಬ್ರು ಸುಳ್ಳು ಹೇಳ್ಬೇಕಂದ್ರೆ ಮತ್ತು ಒಬ್ರು ಬೇರೆ ತಪ್ಪು ಮಾಹಿತಿ ಕೊಡ್ಬೇಕಂದ್ರೆ ಇಡೀ ತನಿಖೆ ಆದಿ ತಪ್ಪುತ್ತೆ. ಯಾಕೆ ತಪ್ಪು ಮಾಹಿತಿ ಕೊಟ್ರಿ ಅನ್ನೋ ಒಂದು ಮೊದಲ ಹೇಳಿಕೆಯಿಂದ ಶುರುವಾದಂತ ತನಿಖೆ ಈಗ ತಲೆಬುರುಡೆಯ ಹಂತಕ್ಕೆ ಬಂದಿರುವಂತದ್ದು. ಮತ್ತೆ ತಲೆಬುರುಡೆ ಯಾರು ತಂದ್ಕೊಟ್ರು ಅನ್ನೋ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರ ಬೆರಳು ತೋರ್ತಾ ಇರುವಂತದ್ದು. ಈಗ ವಿಠಲ್ ಗೌಡ ವಿಚಾರಣೆ ಕೂಡ ಸಂಪೂರ್ಣವಾಗಿ ನಡೀತಾ ಇರುವಂತದ್ದು. ಬಹುತೇಕವಾಗಿ 3 ದಿನಗಳಿಂದ ವಿಠಲ್ ಗೌಡ ಅವರ ವಿಚಾರಣೆ ನಿರಂತರವಾಗಿ ನಡೀತಾ ಇರುವಂತದ್ದು. ಈಗ ಅವರನ್ನ ಬಂಧಿಸಬಹುದಾ ಅನ್ನುವಂತಹ ಚರ್ಚೆಗಳು ಈಗ ಅಲ್ಲಿ ಶುರುವಾಗಿರುವಂತದ್ದು. ಅಂದ್ರೆ SIT ಅಧಿಕಾರಿಗಳಲ್ಲಿ ಶುರುವಾಗಿರುವಂತದ್ದು. ಬೆಳ್ತಂಗಡಿಯಲ್ಲಿ ವಿಚಾರಣೆ ನಡೆಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೂಡ ಅವರ ಪಾತ್ರ ಇದೆ, ಅವರು ತಲೆಬುರುಡೆ ತಂದುಕೊಟ್ಟಿದ್ದಾರೆ ಅನ್ನುವುದು ಖಚಿತ ಆದ್ರೆ ಖಂಡಿತವಾಗ್ಲೂ ಕೂಡ ಅವ್ರನ್ನ ಬಂಧಿಸ್ತಾರೆ. ಮತ್ತೊಂದ್ ಕಡೆ ಈಗ ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆ ಮಾಡ್ತಾ ಇರುವಂತದ್ದು, ಅವರನ್ನ ವಿಚಾರಣೆ ಮಾಡ್ತಾ ಇರುವಂತದ್ದು ಒಂದಷ್ಟು ಹೆಸರುಗಳು ಕೂಡ ಕೇಳಿ ಬಂದ ಹಿನ್ನೆಲೆಯಲ್ಲಿ ಹೋರಾಟಗಾರರು ಕೂಡ ಪ್ರಮುಖವಾಗಿ ಸೌಜನ್ಯ ಅವರ ಹತ್ಯೆ ಸಂಬಂಧಪಟ್ಟಂತೆ ನ್ಯಾಯಕ್ಕಾಗಿ ಹೋರಾಟ ಪ್ರಮುಖ ಪಾತ್ರದಲ್ಲಿ ಗುರುತಿಸಿಕೊಂಡಂತವರು ಗಿರೀಶ್ ಮಟ್ಟಣ್ಣನವರು, ಜಯಂತು, ಅದೇ ರೀತಿ ಬೇರೆ ಬೇರೆ ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇವರೆಲ್ಲರೂ ಕೂಡ ಹೋರಾಟದಲ್ಲಿ ಪಾಲ್ಗೊಂಡಿರುವಂತದ್ದು. ಈ ಪ್ರಕರಣ ತಲೆಬುರುಡ ಪ್ರಕರಣ ಸಂಬಂಧಪಟ್ಟಂತೆ ಅವ್ರಿಗೇನಾದ್ರು ಕೂಡ ಸಂಬಂಧ ಇದೆಯಾ ಅನ್ನುವಂತ ಹಿನ್ನೆಲೆಯಲ್ಲಿ ಈಗ ಏನ್ ಗಿರೀಶ್ ಮಟ್ಟಣ್ಣನವರು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು. ಮೂರನೇ ದಿನವಾದ ಇಂದು, ಈ ಹಿಂದೆ 2 ಬಾರಿ ವಿಚಾರಣೆ ಮಾಡಿದ್ರು, ಇಂದು ಭಾನುವಾರ ಈಗಲೂ ಕೂಡ ವಿಚಾರಣೆಯನ್ನ ಎದುರಿಸ್ತಾ ಇರುವಂತದ್ದು ಗಿರೀಶ್ ಮಟ್ಟಣ್ಣನವರು. ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆ ಮಾಡ್ಲಾಗ್ತಾ ಇದೆ. ಮತ್ತೊಂದ್ ಕಡೆ ಜಯಂತ್ ಅವ್ರನ್ನು ಕೂಡ ಈಗಾಗ್ಲೇ ಕೂಡ ಅವರು ಕೂಡ SIT ಕಚೇರಿಯಲ್ಲಿ ಇರುವಂತದ್ದು, ಅವ್ರನ್ನು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು. ವೀಕ್ಷಕರೇ, ಈಗ ಕುತೂಹಲ ಮತ್ತೆ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ ವೀಕ್ಷಕರೇ, ಯಾರು ಯಾರಿಗೆ ಪರಿಚಯ ಅಂದ್ರೆ ಗಿರೀಶ್ ಮಟ್ಟಣ್ಣ ಇದು ಏನು ಗಿರೀಶ್ ಮಟ್ಟಣ್ಣನವರು ಮತ್ತು ಜಯಂತು, ಮತ್ತೊಂದ್ ಕಡೆ ಸೌಜನ್ಯ ಮಾವ ವಿಠಲ್ ಗೌಡ, ಇವರ ಸಂಬಂಧ ಹೇಗೆ ಈ ಪ್ರಕರಣ ಸಂಬಂಧಪಟ್ಟಂತೆ? ಜೊತೆಗೆ ಚಿನ್ನಯ್ಯ ಯಾವಾಗ ಬಂದ, ಅವರಿಗೆ ನಿಜವಾಗ್ಲೂ ಕೂಡ ಚಿನ್ನಯ್ಯನೇ ತಲೆಬುರುಡೆ ತೆಗೆದುಕೊಂಡು ಬಂದ ಅಥವಾ ಅವ್ರಿಗೆ ಯಾರಾದ್ರೂ ಕೊಟ್ರ, ಯಾಕೆ ಇದರ ಹಿಂದೆ, ಇವೆಲ್ಲವೂ ಕೂಡ ಈಗ ವಿಚಾರಣೆ ಸಂಪೂರ್ಣವಾಗಿ ಒಂದು ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು ವೀಕ್ಷಕರೇ. ಅದು ನಾನು ಆಗಲೇ ಹೇಳಿದ ರೀತಿಯಲ್ಲಿ ಇದು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಸೀರಿಯಸ್ ಆಗಿ ತೆಗೆದುಕೊಳ್ಳಲಾಗಿದೆ ಅಂದ್ರೆ, ಖುದ್ದು SIT ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರೇ ಕೂಡ ಈಗ ವಿಚಾರಣೆಯನ್ನ ಸಂಪೂರ್ಣವಾಗಿ ಅವರೇ ನಡೆಸ್ತಾ ಇರುವಂತದ್ದು, ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ಬಹುತೇಕವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಈ ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಒಂದು ಮಧ್ಯಂತರ ವರದಿ ಅಥವಾ ಅಂತಿಮ ವರದಿಯನ್ನ ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಯಾರು ತಂದು ಕೊಟ್ರು, ಎಲ್ ತಂದು ಕೊಟ್ರು, ಇದರಿಂದ ಷಡ್ಯಂತ್ರ ಇದೆಯೋ ಇಲ್ಲವೋ, ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಸಭೆಗಳಾಗಿದೆಯೋ, ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ವರದಿಯನ್ನ ಸರ್ಕಾರಕ್ಕೆ ಶೀಘ್ರದಲ್ಲೇ SIT ಮುಖ್ಯಸ್ಥರು ಕೊಡುವಂತ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ಅಂತಿಮ ಘಟ್ಟಕ್ಕೆ ಯಾಕೆ ಅಂತಂದ್ರೆ ಚಿನ್ನಯ್ಯ ಅವರನ್ನು ವಿಚಾರಣೆ ಮುಗಿಸಿ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು, ಈಗ ಉಳಿದವ್ರನ್ನು ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು ವೀಕ್ಷಕರೇ. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಿನೇ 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 ಹೊಸ ಹೊಸ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂತದ್ದು ವೀಕ್ಷಕರೇ. ನಾನು ಈ ಹಿಂದೆ ಒಂದು ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ, ಕಳೆದ 1.5 ತಿಂಗಳಿಂದ ಆರಂಭ ಆದಂತ ತಲೆಬುರುಡೆ ಪ್ರಕರಣ ಏನಿದೆ ಅದು ಈಗ 15-16 ಗುಂಟೆಗಳನ್ನ ಅಗದಿ ಅದಾದ ನಂತರ FSL ಗೆ ಒಂದಷ್ಟು ರಿಪೋರ್ಟ್ ಅನ್ನ FSL ಗೆ ಆದ್ರ ಸ್ಯಾಂಪಲ್ ಅನ್ನು ಕಳಿಸಿ, ಅದಾದ ಬಳಿಕ ಈಗ ಜಯಂತ್ ಅವರನ್ನ ಬಂಧಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು, ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆ ಮಾಡ್ತಾ ಇರುವಂತದ್ದು, ಮತ್ತೊಂದ್ ಕಡೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ವಿಚಾರಣೆ ಮಾಡಿರುವಂತದ್ದು, ಮತ್ತೊಂದ್ ಕಡೆ ಈಗ ಜಯಂತ್ ಟಿ ಅವರನ್ನು ಕೂಡ ಏನು ಅಲ್ಲಿ ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು. ವಿಠಲ್ ಗೌಡ, ಸೌಜನ್ಯ ಮಾವ ಅವರ ವಿಠಲ್ ಗೌಡ ಅಂತ ಈಗ ಸಂಪೂರ್ಣವಾಗಿ ಇಡೀ ಪ್ರಕರಣ ತಿರುಗಿರುವಂತದ್ದು ವೀಕ್ಷಕರೇ. ಇದು ಸತ್ಯಾಸತ್ಯತೆ ಏನು, ಅಧಿಕೃತವಾಗಿ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಇದರ ಹಿಂದಿನ ರಹಸ್ಯ ಏನು, ಎಲ್ಲವೂ ಕೂಡ ಸಂಪೂರ್ಣವಾಗಿ SIT ಪೊಲೀಸರಿಗೆ ಸಿಕ್ಕಿರುವಂತದ್ದು. ಆದರೆ ಅಧಿಕೃತವಾಗಿ ಇದು ಮಾಹಿತಿ ಅಥವಾ ಅಧಿಕೃತವಾಗಿ ಇದನ್ನ ಅಧಿಕಾರಿಗಳು ಅಥವಾ ಸರ್ಕಾರ ಹೇಳುವಂತಹ ಪರಿಸ್ಥಿತಿಗೆ ಬಂದಿರುವಂತದ್ದು. ಅದು ಯಾವಾಗ ಹೇಳ್ತಾರೆ ಅನ್ನೋದು ಒಂದು ಕುತೂಹಲ, ಜೊತೆಗೆ ಒಂದು ಪ್ರಶ್ನೆ ಇರುವಂತದ್ದು ವೀಕ್ಷಕರೇ. ಇವೆಲ್ಲವೂ ಕೂಡ ಸೋರ್ಸ್ ಮುಖಾಂತರ ಗೊತ್ತಾಗಿರುವಂತದ್ದು. ಒಂದೊಂದು ಬಹಳ ಸ್ಪಷ್ಟ, ಇದು ನಾನಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ತಾ ಇರುವಂತದ್ದು, ಹೊಸ ಹೊಸ ರೀತಿಯ ರೋಚಕ ಆಂಗಲ್ಸ್ ನ ತೆಗೆದುಕೊಳ್ತಾ ಇರುವಂತದ್ದು, ಹೊಸ ಹೊಸ ರೀತಿಯ ಏನು ತನಿಖೆಯಲ್ಲಿ ಹೊಸ ಹೊಸ ಅಂಶಗಳು ಕೂಡ ಹೊರ ಬರ್ತಾ ಇರುವಂತದ್ದು ವೀಕ್ಷಕರೇ. ನೋಡ್ಬೇಕಿದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ.